ನೀವು ಹೇಳ್ಕೊಂಡಿದ್ದೀರಿ, ನೀವೇನು ಹೇಳ್ಕೊಂಡಿದ್ದೀರಿ? ರಾಜ್ಯಪಾಲರ ಭಾಷಣದಲ್ಲಿ ಕೇಂದ್ರ ಸರ್ಕಾರದ ನರೇಗಾ ಯೋಜನೆಯಡಿಯಲ್ಲಿ ಐವತ್ತು ಲಕ್ಷಕ್ಕೂ ಹೆಚ್ಚಿನ ಜನರಿಗೆ ಉದ್ಯೋಗ ನೀಡಿ ಮೂರು ಸಾವಿರದ ಮುನ್ನೂರ ಐವತ್ತು ಕೋಟಿಗಳನ್ನು ನೀಡಲಾಗಿದೆ. ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂದು ಕೋಟಿಗಳಿಗೂ ಮೀರಿದ ಕಾಮಗಾರಿಗಳನ್ನು ಮಾಡಿದ. ಹಂಗಾದ್ರೆ ಇದು ರೊಕ್ಕ ಯಾರ್ದು? ನೀವು ರಾಜ್ಯಪಾಲರ ಭಾಷಣದಾಗ ಏನು ಹೇಳ್ತೀರಿ? ನಿಮ್ಮ ಸಾಧನೆ ಅಂತೇಳಿ. ಅದ್ರ ಜೊತೆಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಈ ಒಂದು ಜಲ ಜೀವನ್ ಮಿಷನ್ ಅಂತ ಮಾಡಿದ್ದಾರೆ. ಇಡೀ ದೇಶದಲ್ಲಿರುವಂಥ ಯಾವುದೇ ಒಂದು ಕುಗ್ರಾಮದಲ್ಲಿರುವಂಥ ಒಬ್ಬ ಬಡ ಹೆಣ್ಮಗಳು ಐದು ಹತ್ತು ಕಿಲೋಮೀಟರ್ ಹೋಗಿ ನೀರು ತರುವಂಥ ವ್ಯವಸ್ಥೆಯಿಂದ ಅವ್ರಿಗೆ ಮುಕ್ತಿ ಕೊಡ್ಬೇಕಂತ ಹೇಳಿ ಯಾವ ರೀತಿ ಗ್ಯಾಸದ ಒಂದು ವ್ಯವಸ್ಥೆ ಮಾಡಿದ್ದಾರೆ, ಅದೇ ರೀತಿ ಜಲ ಜೀವನ ಮಿಷನ್ ಮೂಲಕ ಪ್ರತಿ
ಓಕೆ,
ಹತ್ತು ನಿಮಿಷಕ್ಕೊಂದು ಕೊಡ ತುಂಬತತ್ ನೀರು.
ಮನೆಗೂ ನಲ್ಲಿ ನೀರು ಕೊಡುವಂಥ ಕಾರ್ಯಕ್ರಮ ಇದನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ.
ನಿನ್ ಜಲ ಜೀವನ್ ಮಿಷನ್
ಇದು ನಿಮ್ಮ ರಾಜ್ಯಪಾಲರ ಭಾಷಣದಲ್ಲಿ ನಮ್ಮದು ನಮ್ಮದು ಅಂತ ನಿಮ್ದು ಇವೆರಡನ್ನ ಬಿಟ್ಟರೆ ನೀವು ಇಲ್ಲಿ ಗ್ಯಾರಂಟಿ ಬಗ್ಗೆ ಮಾತಾಡೋದು ಬಿಟ್ಟರೆ ಮತ್ತೇನೇನೇನೇನೋ ಮಾತಾಡಿಲ್ಲ.
ಆಯ್ತು.
ಇವತ್ತು ಹೊಸ ನೀರಾವರಿ ಯೋಜನೆಗಳು ಯಾವುದು ನೀವು ಘೋಷಣೆ ಮಾಡಲಿಲ್ಲ, ಇದ್ದ ನೀರಾವರಿ ಯೋಜನೆಗೆ ಹಣ ಕೊಡಲಿಲ್ಲ.
ಓಕೆ
ಇವತ್ತು ಗುತ್ತಿಗೆದಾರರು ಬಿಲ್ ಕೊಡ್ತಾ ಇಲ್ಲ.
ಓಕೆ, ತಮ್ಮಯ್ಯ ಅವರೇ ನೆಕ್ಸ್ಟ್.
ನಮಗೆ ಹೇಳ್ತಾ ಇದ್ರು ಫಾರ್ಟಿ ಪರ್ಸೆಂಟ್ ಸರ್ಕಾರ pay C M pay C M ಅಂತೇಳಿ.
ಓಕೆ
ಮೊನ್ನೆ ಕೆಂಪಣ್ಣವರು ಈ ಸರ್ಕಾರದಲ್ಲೇ ನಲ್ವತ್ತು ಪರ್ಸೆಂಟ್ ಇದೆ ಅಂತ ಹೇಳಿದ್ರು. ಪಾಪ ಎರಡು ದಿವಸನಾಗ ಅದ್ರ ಬಾಯಿ ಬಂದ್ ಮಾಡಿದ್ರು. ಅದಕ್ಕೇನು ಹಾಕಿದ್ರು, ಜೇನುತುಪ್ಪ ಹಾಕಿದ್ರು ಏನು ಬೆಲ್ಲ ಹಾಕಿದ್ರು ಗೊತ್ತಿಲ್ಲ. ಆ ಗಿರಾಕಿ ಇವತ್ತು
ತಮ್ಮಯ್ಯ ನೆಕ್ಸ್ಟ್. ತಮ್ಮಯ್ಯ ಅವರೇ ಮಾತಾಡ್ತೀರ?
ವಿಜೇಂದ್ರ ಕೋವಿಡ್ ಅಲ್ಲಿ ಏನ್ ಮಾಡುದು ಅಂತ ನೀನೇ ನಿನ್ನ ಬಾಯಿನ ನುಡಿಮುತ್ತಿಂದ ಬತ್ತಲ್ಲಪ್ಪ.
ನನ್ನ ನುಡಿಮುತ್ತಿಂದ ಹೇಳಿನಪ್ಪ
ಇಲ್ಲ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಈ ಕಡೆನೆ ಬರ್ತಾರವ್ರು.
ನಿನ್ನ ಬಾಯಿನ ನುಡಿಮುತ್ತಿನೆಲ್ಲ ಬತ್ತಲ್ಲ ಈಚೆ.
ಶಿವಕುಮಾರಣ್ಣ, ನನ್ನ ನುಡಿಮುತ್ತಿಂದ ಹೇಳಿನಪ್ಪ.
ಈಗ ಹೇಳೋರಲ್ಲ, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಏನ್ ಮಾಡ್ತೀನಿ ಅಂತ.
ನಾ ಹಿಂದೆ ಅಂದೆಲ್ಲ ತಿಳ್ಕೊಂಡೆಲ್ಲಪ್ಪ.
ಹಾ,
ಹಾ, ನನಗೂ ಮಾತಾಡಕ್ ಬರ್ತೈತಿ ಕ್ವಶನು.
ನಿನ್ನ ನುಡಿಮುತ್ತು ನಿನ್ನ
ಹಾ, ಇರ್ಬೋದು, ನೀವು ಬಹಳ ದೊಡ್ಡವರು.
ಪಾರ್ಲಿಮೆಂಟ್ ಚುನಾವಣೆ
ನಾವು
ನುಡಿಮುತ್ತಿಂದಾನೇ ಬತ್ತಲ್ಲ.
ಆದ್ಮೇಲೆ ಹೀಗೆ ಬರೋದವ್ರು.
ಆಯ್ತು
ನೀ ನೀ ಏನಪ್ಪ ಅಂದ್ರೆ ಏನಪ್ಪನೇ ಐತೀನಿ, ಯಾಕು ಅಂದ್ರೆ ಯಾಕೂನ ಐತೀನಿ.
ಕೋವಿಡ್ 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 ಇಂದ
ನಾ ಏನು ನಿನಗೆ ಮುಲಾಜಿಗಿಲ್ಲ, ನಾ ಏನು ನಿನ್ನ ಬಳಿ ಬಂದಿಲ್ಲ, ನಾ ಏನು ಎಂದೂ ಬರುವುದಿಲ್ಲ.
ಬರೋ ಅವಶ್ಯಕತೆ ಇಲ್ಲ.
ನಿಮ್ಮ ಅವಶ್ಯಕತೆನೇ ಇಲ್ಲ.
ಹಾ,
ನೀವು ಆ ನಲವತ್ತು ಪರ್ಸೆಂಟ್ ವಿಚಾರನ ಎಷ್ಟು ಕೋಟಿ ಹೊಡೆದವ್ರೆ ಅಂತ ನೀವೇ ಹೇಳಿದ್ರಲ್ಲ, ಅದನ್ನು ಹೇಳು.
ನಾವು ಸೇರ್ಸೋದು ಇಲ್ಲ.
ನೀವು ಬಿ ಬಿ ಎಂ ಪಿದಾಗ ಎಷ್ಟು ಹೊಡಿಲಾಕತ್ತಿರೋದು ಜಗತ್ತಿಗೆ ಗೊತ್ತದ.
ನೀವು ಬಂದ್ರು ನಾವು ಸೇರ್ಸಲ್ಲ.
ಆಯ್ತು, ಈಗ ಮುಂದಕ್ಕೆ ಹೋಗಿ.
ಬಿ ಬಿ ಎಂ ಪಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಫಿಕ್ಸ್ ಮಾಡ್ಯಾರ ಇಡೀ ಜಗತ್ತಿಗೆ ಗೊತ್ತು.
ಈಗ ನೋಡಿ,
ಕಾಂಟ್ರಾಕ್ಟರ್ಗಳು ಉರುಳು ಹಾಕೊಳಕತ್ತಾರೆ, ಆತ್ಮಹತ್ಯೆ ಮಾಡ್ಕೊಳಕತ್ತಾರೆ ಬಿ ಬಿ ಎಂ ಪಿ ಕಾಂಟ್ರಾಕ್ಟರ್ಗಳು.
ಅದು ಪಾರ್ಲಿಮೆಂಟ್ ಆದ್ಮೇಲೆ ಲೆಕ್ಕ ಕೊಡ್ತಾರೆ. ಪಾರ್ಲಿಮೆಂಟ್ ಆದ್ಮೇಲೆ ಲೆಕ್ಕ ಕೊಡೋದು ನೀವು.
ಸುಮ್ನ ಸುಳ್ಳು ಆರೋಪ
ಒಬ್ಬರೇ
ಆಯ್ತು,
ಮಾಡಬಾರ್ದು.
ನೀವು ಚೇರ್ ಮೇಲೆ ಕುಂತು ಈ ತರ
ಸರ್ಕಾರದಲ್ಲಿ ನೀವು ಹೇಳಿದ್ರಲ್ಲಿ ಎಷ್ಟು ಕೋವಿಡ್
ಸರ್ಕಾರದ ವಿರುದ್ಧ.
ಮಾತಾಡಕ್
ರೊಕ್ಕ ಮಾಡಿದ್ರ ಅಂತ, ಕೋವಿಡ್
ಕರೆಕ್ಟ್. ಮತ್ತೆ ಮತ್ತೆ
See, this is not the way to conduct the house.
ದಲ್ಲಿ ಎಷ್ಟು
ಈಗ ಆಸಿಫ್, ಈಗ ಬೇಗ ಮುಗಿಸಿ ಅವರೇ, ಯತ್ನಾಳ್ ಅವರೇ ಬೇಗ ಮುಗಿಸಿ.
ಏನಾರು ರೆಕಾರ್ಡ್ ಇದ್ರೆ ಮಾತಾಡ್ಸಿ.
ಅಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ತಮ್ಮಯ್ಯ.
ಅಧ್ಯಕ್ಷರೇ, ಇವತ್ತು ಅಧ್ಯಕ್ಷರೇ
ಹೇಳೋರಲ್ಲ ಯಾರಿಗೂನು.
ಆಯ್ತು, ಲಾಸ್ಟ್ ಟೂ ಮಿನಿಟ್ಸ್
ಕೋವಿಡ್ ದಲ್ಲಿ ಎಷ್ಟು ಮಾಡಿದ್ರು ಕೇಳಿ
ರಾಜ್ಯಪಾಲರ ಭಾಷಣ
ಆಸಿಫ್.
ಕೋವಿಡ್ ಬಗ್ಗೆ ಹೇಳಿ, ಅವ್ರ ಸರ್ಕಾರ ಎಷ್ಟು ಮಾಡಿದ್ರು.
ರಾಜ್ಯಪಾಲರ ನೋಡ್ರಿ, ದಾಖಲೆ ಬೇಕಂದ್ರೆ ಬಂದ್ಬಿಟ್ಟು ನೋಡ್ರಿ, ಮಾತಾಡಿದ್ದು ಮಾತು ಆತ್ಮಹತ್ಯೆ ಬಗ್ಗೆ ಮಾತಾಡಿದ್ದು, ಬರಗಾಲ ಬಗ್ಗೆ
ಆಯ್ತು,
ಅವು ದಾಖಲೆ
ದಾಖಲೆ
ಓಕೆ,
ಆಗಂಗಿಲ್ಲ ರೀ. Paper cutting, let him prove in
ಏನು ದಾಖಲೆ ಕೊಡ್ರಿ,
ಆಯ್ತು.
the court.
ಕೊಡ್ರಿ, ಸೆಕ್ರೆಟರಿ
ಎಲ್ಲ ಮಾಧ್ಯಮ ಬಗ್ಗೆ ಚರ್ಚೆ ಚರ್ಚೆ ಮಾಡಿ ಎಷ್ಟು ಹೋಗ್ತೀರಿ?
ಅಧ್ಯಕ್ಷರೇ, ನೀವು ಈ ತರ ಹೌಸ್ ಕಂಡಕ್ಟ್ ಮಾಡಕ್ ಕೊಡ್ ಯಾವ ಕೊಟ್ಟವನ ಅವ್ನ ಬಲ್ಲಿ ಇಟ್ಕೋ ಅಂತ ಹೇಳಿ ಅವನಿಗೆ.
ಏನಾದ್ರೂ ಸಕಾರಾತ್ಮಕ ಚರ್ಚೆ ಮಾಡಿ, ಏನು ಪ್ರಯೋಜನ ಬರೋ ಚರ್ಚೆ ಮಾಡಿ,
ಅಧ್ಯಕ್ಷರೇ, ಇವತ್ತು ಮುಗಿಸ್ತೀನಿ ರೀ.
ಬೇಗ ಮುಗಿಸ್ಬೇಕು.
ತಾವು ಯಾಕೆ ಹಿಂಗೆ ಒಮ್ಮೆ
ಅಲ್ಲ, ಆಗಿಲ್ಲ, ಟೈಮ್ ಇಲ್ಲ. ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು. ಇನ್ನು ಇಬ್ಬರು ಮೂರು ಜನ ಮಾತಾಡ್ಲಿಕ್ಕಿದ್ದಾರೆ,
ತಾವು ಯಾಕೆ ತಾವು ಯಾಕೆ ಅವ್ರಿಗೆ ಅವರಿಗೆ ಪ್ರಚೋದನೆಗೊಳಗಾಗಿದ್ದರು ಅಂತ ನನಗೆ ಗೊತ್ತಾಗ್ತದೆ.
ಅದು ಮತ್ತೆ ನೋಡುವ.
ಅಧ್ಯಕ್ಷರೇ, ಇವತ್ತು ಈ ಶಾಸಕರಿಗೆ ಶಾಸಕರು ಎರಡುನೂರ ಇಪ್ಪತ್ನಾಲ್ಕು ಜನರು ಆಡಳಿತ ಪಕ್ಷದಾಗಿದ್ದು ಶಾಸಕರಿಗೆ ಹೆಚ್ಚು ಅನುದಾನ ಕೊಡ್ತಾರೆ.
ಅಧ್ಯಕ್ಷ ಮೇಲೆ ಈ ರೀತಿ ಮಾತಾಡುದ
ಸರಿ, ನಮ್ಮ ಸರ್ಕಾರ ಇದ್ದಾಗೂ ಮಾಡ್ಯಾರ, ನಾವೇನು ವಿರೋಧ ಮಾಡೋದಿಲ್ಲ. ಆದರೆ ನೀವು ಐವತ್ತು ಕೋಟಿ ಕ ನಿಮ್ಗೆ ಕೊಟ್ಟಾಗ ಇಪ್ಪತ್ತೈದು ಕೋಟಿ ವಿರೋಧ ಪಕ್ಷ ಬಿ ಜೆ ಪಿಯವರಿಗೆ ಜೆ ಡಿ ಎಸ್ನವ್ರಿಗೂ ಕೊಡಬೇಕಲ್ಲ ಅಧ್ಯಕ್ಷರೇ.
ಓಕೆ, ಆಯಿತು,
ಅದು ಅದನ್ನು ಸಹ ಇದನ್ನು ರಾಜ್ಯಪಾಲರ ಭಾಷಣ ಬರ್ತೈತೆ ಇಲ್ರಿ?
ಓಕೆ.
ಈಗ ಪ್ರತಿಯೊಂದು ಪಾಯಿಂಟ್ ಕೇಳ ನಾನು ತಮ್ಮ ಅನುಮತಿ ತಗೊಂಡೇ ಮಾತಾಡ್ತೇನೆ.
ಬರದಿದ್ರೆ ಹೇಳ್ತೇನೆ ನಾನು. ಆಯ್ತು, ಬೇಗ ಫಿನಿಶ್ ಮಾಡಿ.
ಅಲ್ಲ, ನೀವು ಕೊಟ್ಟಾಗ ಬಂದಿತ್ತಾ?
ಅದಕ್ಕೆ ಅಧ್ಯಕ್ಷರೇ, ಇವತ್ತು ಒಟ್ಟಾರೆ ರಾಜ್ಯಪಾಲರ ಭಾಷಣದಲ್ಲಿ ಈ ರಾಜ್ಯಕ್ಕೆ ಯಾವುದೇ ಹೊಸ ಯೋಜನೆಗಳು, ಹೊಸ ಚಿಂತನೆ ಆಗಲಿ, ರಾಜ್ಯವನ್ನು ಭವಿಷ್ಯದಲ್ಲಿ ಒಂದು ಸುಭಿಕ್ಷ ರಾಜ್ಯ ಮಾಡಬೇಕು, ಒಂದು ಸಂಪತ್ಭರಿತ ರಾಜ್ಯ ಮಾಡಬೇಕು, ಒಂದು ಸ್ವಾವಲಂಬಿ ರಾಜ್ಯ ಮಾಡಬೇಕು ಅನ್ನೋಂಥ ಕನಸೇನಿಲ್ಲ.
ಏನು? ಓಕೆ, ಆಯಿತು
ಇವತ್ತಿನ ಪರಿಸ್ಥಿತಿಯಲ್ಲಿ ಇವರ ಬಜೆಟ್ ನೋಡಿಬಿಟ್ರೆ ಇನ್ನೊಂದು ವರ್ಷದಲ್ಲಿ ಈ ರಾಜ್ಯ ದಿವಾಳಿ ಆಗುವಂಥ ಒಂದು ಭಾಷಣ ಬಿಟ್ಟರೆ ಈ ರಾಜ್ಯದಲ್ಲಿ ರಾಜ್ಯಪಾಲರ ಭಾಷಣದ ಮೂಲಕ ರಾಜ್ಯಪಾಲರಿಗೂ ಸಹ ಅವರ ತಮ್ಮ ಸಂವಿಧಾನಾತ್ಮಕವಾದಂಥ ಒಂದು ಕರ್ತವ್ಯವನ್ನು ಪಾಲಿಸುವಾಗ ಅವರಿಗೆ ಸಹ ಕೇಂದ್ರ ಸರ್ಕಾರದ ವಿರುದ್ಧ ಮಾತಾಡುವಂಥ ಮುಜುಗರ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ.
ಆಯಿತು. ನೆಕ್ಸ್ಟ್ ತಮ್ಮಯ್ಯ ಮಾತಾಡ್ತೀರಿ?
ಇದು ನಿಜಕ್ಕೂ ಸಹ ಒಳ್ಳೆಯದಲ್ಲ.
ಇಲ್ಲ. ಬಸಂತಪ್ಪ ನೆಕ್ಸ್ಟ್, ನೀವು ನೆಕ್ಸ್ಟ್.
ರಾಜ್ಯಪಾಲರ ಭಾಷಣ ನಾನು
ನೆಕ್ಸ್ಟ್ ಮುನಿರತ್ನ. ಅಲ್ಲ
ಸರ್, ಕಾಲಿಂಗ್
ವಿರೋಧ
ಅಲ್ಲ,
ಅಟೆನ್ಷನ್ ತಗೊಳ್ಳಿ
ಮಾಡ್ತೀನಿ.
ಬಸಂತಪ್ಪ ಹಾಗೆ
ಇಷ್ಟೇಳಿ
ಸರ್, ಕಾಲಿಂಗ್
ಮತ್ತೆ
ನಾನು
ಅಟೆನ್ಷನ್ ಪ್ಲೀಸ್
ಕೊಡ್ತೇವೆ.
ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಒಂದು ಆ ಕಡೆ ಒಂದು ಈ ಕಡೆ ಲಾಸ್ಟ್. ಈಗ ಇಬ್ಬರಲ್ಲಿ ಯಾರು ನಾಯಕ, ಪ್ರತಿಪಕ್ಷ ನಾಯಕ? ಅಲ್ಲ ಅಲ್ಲ, ಒಂದು ನಿಮಿಷ. ಬಸಂತಪ್ಪ ಮಾತಾಡಿ, ನೆಕ್ಸ್ಟ್ ಕೊಡ್ತೇನೆ.
sir.
ಇಟ್ಟಕ್ಕೆ ಕಸಿವಿಸಿ ಆಗ್ತಕ್ಕ.
ಬಸ ನೆಕ್ಸ್ಟ್ ಕೊಡ್ತೇನೆ. ಅದಕ್ಕಾಗಿ ನಿಮಿಷ ಒಮ್ಮೆ
ಅಧ್ಯಕ್ಷ, ಆರು ಗಂಟೆ ಆಯ್ತು, ಕಾಲಿಂಗ್ ಅಟೆನ್ಷನ್ ತಗೊಳ್ಳಿ ಸರ್. ಎರಡು ಮೂರು ದಿವಸ ತಗೊಳ್ಳಿಲ್ಲ,
ಬಸಂತಪ್ಪನೇ ಐದು ನಿಮಿಷ ಮಾತು ಮತ್ತೆ ನಿಮ್ಗೆ ಕೊಡ್ತೇನೆ ನೆಕ್ಸ್ಟ್.
ರಾಜ್ಯಪಾಲರ ಭಾಷಣದ ಮೇಲೆ
ತ್ರೀ ಡೇಸ್ ತಗೊಂಡಿಲ್ಲ ಸರ್.
ಬಸ ಮಾತಾಡಿ.
ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆ ಧನ್ಯವಾದ ಹೇಳ್ತಾ, ಇವತ್ತು ನಮ್ಮ ಸರ್ಕಾರ ರಾಜ್ಯಪಾಲರ ಭಾಷಣದಲ್ಲಿ ನಮ್ಮ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥದ್ದನ್ನ ವ್ಯಕ್ತಪಡಿಸ್ತಾ ಎಲ್ಲ ಸಮುದಾಯದವರಿಗೆ ನ್ಯಾಯಯುತವಾದಂಥ ಒಂದು ಬಜೆಟ್ನ ರಾಜ್ಯಪಾಲ ಭಾಷಣದಲ್ಲಿ ಹೇಳಿದ್ದಾರೆ. ಇವತ್ತು ತಾವು ನಮ್ಮ ಸರ್ಕಾರ ಬಂದ ಮೊದಲು ಚುನಾವಣೆ ಮೊದಲು ನಾವು ಹೇಳಿದ್ವಿ, ಐದು ಗ್ಯಾರಂಟಿಯನ್ನ ನಾವು ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಐದು ಗ್ಯಾರಂಟಿ ನಾವು ಜಾರಿ ತರ್ತೇವೆ ಅಂದ್ವಿ. ಅದೇ ವಿರೋಧ ಪಕ್ಷದವರು ಚುನಾವಣೆಯ ಮೊದಲೇ ಈ ಐದು ಗ್ಯಾರಂಟಿ ಕೊಡ್ತಕ್ಕಂಥ ಸುಳ್ಳು ಅವರು ಕೊಡೋದಿಲ್ಲ ಭರವಸೆಯನ್ನ, ಅವರು ಜಾರಿಗೆ ತರಲ್ಲ ಅಂತಕ್ಕಂಥದ್ದನ್ನ ವಿರೋಧ ಪಕ್ಷ ಹೇಳಿದ್ರು. ಆದ್ರೆ ಅಧಿಕಾರಕ್ಕೆ ಬಂದ್ಮೇಲೆ ನಾವು ಆ ಐದು ಗ್ಯಾರಂಟಿಯನ್ನ ಜಾರಿ ತಂದ್ವಿ. ಆ ಐದು ಗ್ಯಾರಂಟಿ ಜಾರಿ ತಂದ್ಮೇಲೆ ಏನ್ ಹೇಳಿದ್ರು, ಇವರು ಆರ್ಥಿಕ ದಿವಾಳಿಯನ್ನ ಮಾಡ್ತಾ ಇದಾರೆ ಅಂತಕ್ಕಂಥದ್ದನ್ನ ಹೇಳಿದ್ರು. ಮೊದಲು ಏನ್ ಹೇಳಿದ್ರು, ಇವರು ಜಾರಿ ತರಲ್ಲ ಅಂದ್ರು. ತದನಂತರ ತಂದ ಮೇಲೆ ಅದು ಆರ್ಥಿಕ ದಿವಾಳಿ ಅಂದ್ರು. ಈ ರೀತಿಯಾಗಿರ್ತಕ್ಕಂಥ ಸುಳ್ಳು ಮಾಹಿತಿಯನ್ನ ನಮಗೆ ಜನರಲ್ಲಿ ಮೂಡಿ ಮಾಡ್ತಕ್ಕಂಥ ತಾವು ನೋಡಿದಿರಿ. ಆದ್ರೆ ನಾವು ಅದರಂತೆ ಸರ್ಕಾರ ಇವತ್ತು ಐದು ಗ್ಯಾರಂಟಿಯನ್ನ ನಮ್ಮ ಬ ತಾಯಿಯಂದ್ರಿಗೆ ಇವತ್ತು ನಾವು ಕೊಟ್ಟಂತ ಮಾತಿನ ನಡೆದು ಇವತ್ತು ಐದು ಗ್ಯಾರಂಟಿಯನ್ನು ಕೊಟ್ಟಿದ್ವಿ ಸರ್ಕಾರ. ಅದು ರಾಜ್ಯಪಾಲರ ಮುಖಾಂತರ ಇವತ್ತು ಭಾಷಣದಲ್ಲಿ ಹೇಳಿದ್ದಾರೆ. ಇವತ್ತು ತಾವು ನಡೆದಂತೆ ನಾವು ಅನ್ನ ಅನ್ನ ಭಾಗ್ಯ ಅಂತಕ್ಕಂಥದ್ರ ಬಗ್ಗೆ ಈಗ ವ್ಯಕ್ತಪಡಿಸಿದ್ದಾರೆ. ಐದು ಕೆ ಜಿ ಅಕ್ಕಿಯನ್ನ ಐದು ಕೆ ಜಿ ಅಮೌಂಟು. ಈ ಮೊನ್ನೆ ಕೇಂದ್ರ ಸರ್ಕಾರದವರು ಏನು ಇಪ್ಪತ್ತೊಂಬತ್ತು ರೂಪಾಯಿ ಅಕ್ಕಿ ಕೊಡ್ತಾ ಇದ್ರಲ್ಲ, ಅದು ಖಾಸಗಿಯವರ ಏಜೆಂಟ್ರಿಗೆ ಹದಿನೆಂಟು ರೂಪಾಯಿ ಐವತ್ತು ಪೈಸೆಗೆ ಒಂದು ಕೆ ಜಿ ಕೊಡ್ತಾ ಇದ್ರೆ, ಇನ್ನು ಹತ್ತು ರೂಪಾಯಿನ ಚೀಲಕ್ಕೆ ಹಾಕಿ ಕೊಡೋಕೆ ಹತ್ತು ರೂಪಾಯಿಗೆ ಮಾಡ್ತಾ ಇದ್ದಾರೆ. ಇದು ದೊಡ್ಡ ಅಗಲ ದೊಡ್ಡ. ಯಾಕಂದ್ರೆ ಇಪ್ಪತ್ತೊಂಬತ್ತು ರೂಪಾಯಿ ನಾವು ಮೂವತ್ನಾಲ್ಕು ರೂಪಾಯಿ ಕೆ ಜಿ ಕೇಳಿದ್ರೆ ಕೊಡಲಿಲ್ಲ, ಇಲ್ಲಿ ಇಪ್ಪ ಹದಿನೆಂಟು ರೂಪಾಯಿ ಐವತ್ತು ಪೈಸೆಗೆ ಇವತ್ತು ಖಾಸಗಿಯವರಿಗೆ ಕೊಡ್ತಾ ಇದ್ದಾರೆ. ಇದು ಯಾರಿಗೆ ಅನ್ಯಾಯ ಆಗುತ್ತೆ? ಬಡವರ ಹೊಟ್ಟೆ ಮೇಲೆ ಹೊಡೆದಂಗೆ ಆಗುತ್ತೆ. ಇಲ್ಲಿ ಪುಚ್ಚಿ ನಾವು ಉಚಿತವಾಗಿ ಕೊಡ್ತಕ್ಕಂಥ ಅಕ್ಕಿಗೆ ದುಡ್ಡು ಮೂವತ್ತು ರೂಪಾಯಿ ಮೂವತ್ನಾಲ್ಕು ರೂಪಾಯಿ ಕೇಳಿ ಕೊಟ್ರೆ ಕೊಟ್ಟು ಕೊಡ್ತಾ ಇಲ್ಲ. ಇವತ್ತು ಇಪ್ಪತ್ತೊಂಬತ್ತು ರೂಪಾಯಿಗೆ ಇವತ್ತು ಮಾರ್ತಾ ಇದ್ರು ಅಂದ್ರೆ ಇವತ್ತು ಯಾರು ಬಡವರನ್ನ ತುಳಿತಕ್ಕೊಳಪಡಿಸ್ತಾ ಇದ್ರ ಅನ್ನೋದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು. ಇವತ್ತು ರಾಜ್ಯಪಾಲರು ಭಾಷಣದಲ್ಲಿ ಹೇಳಿರ್ತಕ್ಕಂತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಇವತ್ತೊಂದು ವಿಶೇಷ ಕಾಯ್ದೆಯನ್ನ ಕಾಂಗ್ರೆಸ್ ಪಕ್ಷ ಹಿಂದಿನ ಸರ್ಕಾರ ತಂತು.
ಓಕೆ
ಈ ಒಂದು ಕಾಯ್ದೆ ಮುಖಾಂತರ ಏನು ಇಪ್ಪತ್ನಾಲ್ಕು ನಮ್ಮ ಮೀಸಲಾತಿ ಪ್ರಕಾರ ಆ ಹಣವನ್ನು ಮೀಸಲಿಡ್ತಕ್ಕಂಥ ವ್ಯವಸ್ಥೆಯನ್ನ ಈ ದೇಶದಲ್ಲಿ ಯಾರು ತಂದಿದ್ದಾರೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು, ನಮ್ಮ ರಾಜ್ಯ ಹಿಂದಿನ ಸರ್ಕಾರ ಸಿದ್ದರಾಮಯ್ಯರು ಅಂತ ಒಂದು ಕಾಯ್ದೆಯನ್ನು ತಂದು ಈ ವರ್ಗಕ್ಕೆ ಒಂದು ಮೀಸಲು ಹಣವನ್ನು ಇಟ್ಟು ಆ ಆ ವರ್ಗದ ಅಭಿವೃದ್ಧಿಗೋಸ್ಕರ ಮೀಸಲಾಗಿರ್ತಕ್ಕಂಥ ಹಣ, ಅದರಲ್ಲಿ ಒಂದು ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು, ಅದರಲ್ಲಿ ಏನು ತಪ್ಪನ್ನ ಹತ್ತು ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ವ್ಯತ್ಯಾಸ ಆಗಿದೆ, ಇಲ್ಲ ಅನ್ನೋಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಅದು ಆಗ್ಲಿರ್ತಕ್ಕೆ ಸೆವೆಂಟಿ ಅಂತಕ್ಕಂಥದ್ದನ್ನು ತೆಗೆದಾಕಿ ಈಗ ಈಗೇನು ಮೊನ್ನೆ ನಿನ್ನೆ ಮೊನ್ನೆ ಬಜೆಟ್ನಲ್ಲಿ ಕೊಟ್ಟಿರ್ತಕ್ಕಂಥ ಪರಿಶಿಷ್ಟ S C P T S P ಹಣವನ್ನು ಅದಕ್ಕೆ ಅದು ವಿನಿಯೋಗ ಮಾಡಬೇಕು ಅಂತಕ್ಕಂಥದ್ದನ್ನು ಈಗೆಲ್ಲ ನಿರ್ಣಯ ಮಾಡಿದೆ. ಈ ರೀತಿಯಾಗಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಡ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ.
ಓಕೆ
ಮತ್ತು ಅದೇ ರೀತಿಯಾಗಿ ಬೇರೆ ಬೇರೆ ಯೋಜನೆಗಳಿದ್ರು ಸಹ
ಸರ್, ಇಲ್ಲಿವರೆಗೂ ಎಷ್ಟು ದುಡ್ಡು ಕೊಟ್ಟಾರೆ S C P T S P ಅಲ್ಲಿ?
ನೀವು ಮಾತಾಡಿ ಬಸಂತ, ಮಾತಾಡಿ.
ಈ ಹಣವನ್ನು ಕೊಡ್ತಕ್ಕಂಥದ್ದನ್ನು ನಾವು ನಡೀತಾ
ನೀವು ಮಾತಾ
ಅಲ್ಲ ಅವರು
ಅದು ಅದ್ರ ಜೊತೆಗೆ ಇವತ್ತು ತಾವು ಹೇಳಿದಾಗೆ ಐದು ಗ್ಯಾರಂಟಿಯಲ್ಲಿ ಯಾವುದು ಗ್ಯಾರಂಟಿಯನ್ನು ನಾವು ನಿಲ್ಲಿಸಿಲ್ಲ, ಎಲ್ಲ ಗ್ಯಾರಂಟಿನಿಗೆಲ್ಲ ಸರ್ಕಾರ ಮುಕ್ತವಾಗಿ ಜನರಿಗೆ ಕೊಡ್ತಾ ಇದೆ. ಹಾಗೂ ಮತ್ತೆ ನಮ್ಮ ಏನು ಜಲ್ ಜೀವನ್ ಮಿಷನ್ ಅಂತ ಹೇಳಿದ್ರಲ್ಲ, ಇವತ್ತು ಹಳ್ಳಿಗಾಡಿನಲ್ಲಿ ಜಲ್ ಜೀವನ್ ಮಿಷನ್ ಏನು ಬಂದಿರತಕ್ಕಂಥ ಒಂದು ನೀರು ಆ ಸರಬರಾಜಿನ ಬಗ್ಗೆ ತಾವು ಹೋಗಿ ಗ್ರಾಮಾಂತರ ಪ್ರದೇಶದಲ್ಲಿ ತಾಯಂದ್ರೆ ಕೇಳಿದ್ರೆ ಇವತ್ತು ಒಂದು ಕೊಡಪಾನ ತುಂಬಕ್ಕೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕು ಆ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಬರ್ತಕ್ಕಂಥ ಒಂದು ತಾಯಿ ಬೆಳಗ್ಗೆ ಎದ್ದು ಕೂಲಿಗೆ ಹೋಗ್ಬೇಕಂದ್ರೆ ಆ ಯಮ್ಮ ಒಂದು ಹತ್ತು ಕೊಡಪಾನ ನೀರು ಇಡ್ಬೇಕಂದ್ರೆ ಎರಡು ತಾಸು ಹೋಗ್ಬೇಕು. ಮೊದಲೆಲ್ಲ ಒಂದು ಚ ಒಂದು ನಿಮಿಷಕ್ಕೆ ಒಂದು ಕೊಡಪಾನ ನೀರು ತುಂಬಿತ್ತು, ಈಗ ಹತ್ತು ನಿಮಿಷಕ್ಕೆ ಒಂದು ತುಂಬ್ತದೆ.
ಅಲ್ಲ, ಮೊದಲು ಯಾವ್ದು ಕನೆಕ್ಷನ್ ಕೊಟ್ಟಿದ್ರ?
ಈ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ ಅದು- ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಕಡೆ ಮಾಡ್ಬೇಕಂತ ಸರ್ಕಾರಗಳು.
ಅಲ್ಲ, ಮೊದಲು ಕನೆಕ್ಷನ್
ಇವತ್ತು ಇಂಥವೆಲ್ಲವನ್ನು ಸಹ ನಾವು ಸರ್ಕಾರಗಳು ಕೊಡ್ತಕ್ಕಂಥದ್ದು ನಮ್ಮ ರೈತರಿಗೆ ಕೊಡ್ತಕ್ಕಂಥ ಇರ್ಬೋದು. ಇವತ್ತು ನಮಗೆ ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡ್ತು ಈ ರೈತರ ದೇಶದಲ್ಲಿ. ಇವತ್ತು ನಾನು ವಿನಂತಿ ಮಾಡ್ಕೊತೀನಿ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸಾಹೇಬರಲ್ಲಿ, ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ತೀನಿ, ನಮ್ಮ ಸರ್ಕಾರ ಇವತ್ತು ಬರ ಪೀಡಿತ ಪ್ರದೇಶ, ನಮ್ಮ ಬ- ಸ- ಬರ ಬರದಲ್ಲಿ ಬಂದಿದೆ ನಮ್ಮ ರಾಜ್ಯಕ್ಕೆ. ಆದ್ರಿಂದ ನಾನು ಕೇಂದ್ರ ಸರ್ಕಾರದಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ನಮ್ಮ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಪ್ರಧಾನಮಂತ್ರಿಗಳು ಮಾಡಬೇಕು ಅಂತಕ್ಕಂಥ ನಾನು ಕಳಕಳಿಯ ಮನವಿ ಮಾಡ್ತೇನೆ.
Okay right
ಈಗಾಗಲೇ ನಮಗೆ ಬರ್ತಕ್ಕಂಥ ಬರ ಪರಿಹಾರದ ಹಣವನ್ನು ಸಹ ಕೂಡಲೇ ಅದು ಅನುಷ್ಠಾನಗೊಳಿಸಿ ಅದು ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ನಾವು ಇಲ್ಲಿ ನಮ್ಮ ಸಂಸದರು ಮತ್ತು ನಮ್ಮ ವಿರೋಧ ಪಕ್ಷ ನಾಯಕರೆಲ್ಲರೂ ಸಹ ಕೇಂದ್ರ ಸರ್ಕಾರ ಮೇಲೆ ಒತ್ತಡ ಹಾಕಿ ಆ ಹಣವನ್ನು ತರಿಸ್ಲಿಕ್ಕೆ ತಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕಂತಂದೇಳಿ ಇವತ್ತು ನಮ್ಮ ರೈತರ ಹಿತವನ್ನ ಕಾಪಾಡಬೇಕು.
okay very good.
ನಮ್ಮ ರೈತರಿಗೋಸ್ಕರವಾಗಿ ಇವತ್ತು ಸಾಲ ಮನ್ನಾ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಮ್ಮ ಆ, ವಿರೋಧ ಪಕ್ಷರು ಮತ್ತು ಆಡಳಿತ ಪಕ್ಷ ನಮ್ಮ ಸರ್ಕಾರ ಮಾಡ್ಬೇಕಂತ ನಾವು ಮನವಿ ಮಾಡ್ತಾ, ಇವತ್ತು ನಮ್ಮ ರಾಜ್ಯಪಾಲರ ಭಾಷಣದಲ್ಲಿ ಎಲ್ಲರಿಗೂ ಸಮಬಾಳು ಸರ್ ಸಮಾನತೆಯನ್ನ ಕಾಪಾಡ್ತಕ್ಕಂಥ ಒಂದು ಭಾಷಣ ಮಾಡಿದ್ದಾರೆ.
ಆಯ್ತು, ವೆರಿ ಗುಡ್. ಮುನಿ ಮುನಿರತ್ನ
ಅದರಿಂದ ನಮ್ಮ ಸರ್ಕಾರ ಎಲ್ಲ ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ ಇವತ್ತು ಉತ್ತಮವಾದಂಥ ಆಡಳಿತ ಮಾಡ್ತಾ ಇದೆ.
ಆಯ್ತು.
ಎಲ್ಲರಿಗೂ ಸಹ ಸಮಾನತೆಯನ್ನ ಕೊಡ್ತಕ್ಕಂಥ ಸರ್ಕಾರ ಅಂತಂದೇಳಿ ನನಗೆ ಮಾತಾಡ್ಲಿಕ್ಕೆ ತಾವು ಅನುವು ಮಾಡಿಕೊಡೋದಕ್ಕೆ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.
ಲಾಸ್ಟ್ ಮುನಿ ಮುನಿರತ್ನ ಲಾಸ್ಟ್.
Sir, calling attention sir, please.
ಬೇರೆ ನಾವು Budget.